মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 120. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ನರೇಂದ್ರ ಆ ಯುವ ಶಿಷ್ಯರೆಲ್ಲರಿಗೂ ಕೂಡ ಬುದ್ಧಿವಾದವನ್ನು ಹೇಳ್ತಾ ಇದ್ದನ್ನು ಗಮನಿಸಿದ್ವಿ. ಶ್ರೀರಾಮಕೃಷ್ಣರ ಶಿಷ್ಯರು ಅವರ ಅವಶೇಷಕ್ಕಾಗಿ ಬಡ್ದಾಡ್ಕೊಳ್ತಾವ್ ಅಂತ ಮಾತಾಡೋದು ಮುಂದೆ ಜನ ಸಭ್ಯ ಅನ್ಸೋದಿಲ್ಲ ಅಂತ ಈಗ ಯುವ ಶಿಷ್ಯರೆಲ್ಲರನ್ನ ಸಮಾಧಾನ ಪಡಿಸ್ತಾ ನರೇಂದ್ರ ಅವ್ರಿಗೆಲ್ಲರಿಗೂ ಸಾಂತ್ವನ ಹೇಳ್ತಾ ಇದ್ದಾನೆ. ಈಗ ಅದರ ಮುಂದುವರೆದ ಭಾಗ. ಅಷ್ಟೇ ಅಲ್ಲದೆ ನಾವೆಲ್ಲ ಮುಂದೆ ಎಲ್ಲಿ ಉಳ್ಕೊಳ್ಬೇಕು ಅನ್ನೋದು ನಿರ್ಧಾರವೇ ಆಗಿಲ್ಲ. ಹಾಗಾಗಿ ಅಸ್ಥಿಯನ್ನ ಅವರೇ ಇಟ್ಕೊಳ್ಳಿ, ಅವರೇ ಅಂದರೆ ಗೃಹಿ ಭಕ್ತರೇ ಇಟ್ಕೊಳ್ಳಿ. ಇಷ್ಟರ ಮೇಲೆ ರಾಮ್ ಬಾಬು ಆ ಅಸ್ಥಿಯನ್ನ ಶ್ರೀರಾಮಕೃಷ್ಣರ ಹೆಸರಲ್ಲೇ ಪ್ರತಿಷ್ಠಾಪಿಸಿ ಪೂಜೆ ಮಾಡ್ತಾನೆ ಅಲ್ವೇನು? ಅದು ನಿಜಕ್ಕೂ ಕೂಡ ಒಳ್ಳೇದೆ. ನಾವು ಅಲ್ಲಿಗೆ ಹೋಗಿ ಪೂಜೆಯನ್ನ ಸಲ್ಲಿಸ್ಬೋದು. ಈ ಅಸ್ಥಿಗೆ ಬದಲಾಗಿ ನಾವು ಶ್ರೀರಾಮಕೃಷ್ಣರ ಬೋಧನೆಗಳನ್ನು ಕೈಗೆತ್ಕೊಂಡು ಅವುಗಳಿಗೆ ಅನುಸಾರವಾಗಿ ನಮ್ಮ ಇಡೀ ಜೀವನವನ್ನು ರೂಪಿಸಿಕೊಳ್ಳೋಣ. ನಾವು ಅವರ ಆದರ್ಶಗಳನ್ನು ಪ್ರಾಮಾಣಿಕ ಭಾವದಿಂದ ಸ್ವೀಕರಿಸಿ ಅವುಗಳಿಗೆ ತಕ್ಕ ಹಾಗೆ ಬದುಕಿಬಿಟ್ರೆ ಆ ಅವಶೇಷಗಳನ್ನು ಪೂಜೆ ಮಾಡೋದಕ್ಕಿಂತಲೂ ಕೂಡ ಎಷ್ಟೋ ಪಾಲು ಉತ್ತಮವಾದ ಕೆಲಸವನ್ನ ಮಾಡಿದ ಹಾಗಾಗತ್ತೆ ಅಂತ ಆ ಯುವ ಶಿಷ್ಯರೆಲ್ಲರಿಗೂ ಕೂಡ ಸಾಂತ್ವನವನ್ನ ಹೇಳ್ದ ನರೇಂದ್ರ. ಆದರೆ ಆ ಯುವಕ ಶಿಷ್ಯರೆಲ್ಲರೂ ಯೋಚನೆ ಮಾಡಿದ್ರು, ಶ್ರೀರಾಮಕೃಷ್ಣರ ಪವಿತ್ರ ಅವಶೇಷಗಳನ್ನ ಗೃಹಸ್ಥ ಭಕ್ತರಿಗೆ ಕೊಡಲೇಬೇಕು ಅನ್ನೋದಾದ್ರೆ ಖಂಡಿತವಾಗಿ ಪೂರ್ತಿಯಾಗಂತೂ ಕೊಡಬಾರ್ದು. ತಾವು ಒಂದಿಷ್ಟನ್ನ ಎತ್ತಿಟ್ಕೊಂಡು ಉಳಿದದ್ದನ್ನ ಅವರಿಗೆ ಕೊಡೋಣ ಅಂತ ನಿರ್ಧಾರ ಮಾಡಿದ್ರು. ಈ ವಿಷಯವನ್ನ ನರೇಂದ್ರನೊಂದಿಗೆ ಚರ್ಚಿಸಿದ್ರು. ಕೊನೆಗೆ ಒಂದು ತೀರ್ಮಾನಕ್ಕೆ ಬಂದರು. ಅದರ ಹಾಗೆ ಅರ್ಧಕ್ಕಿಂತಲೂ ಕೂಡ ಹೆಚ್ಚಿನ ಅಸ್ಥಿ ಭಸ್ಮಗಳನ್ನ ಇನ್ನೊಂದು ಪಾತ್ರೆಗೆ ಹಾಕಿಕೊಟ್ರು. ಆ ಪವಿತ್ರ ಭಸ್ಮದ ಒಂದು ಕಣದಷ್ಟನ್ನು ಎಲ್ಲರೂ ಬಾಯಿಗೆ ಹಾಕ್ಕೊಂಡ್ರು. ಅದರ ಪರಿಣಾಮವಾಗಿ ಆ ರಾತ್ರಿ ಎಲ್ಲರೂ ಕೂಡ ಗಾಢವಾದ ಧ್ಯಾನದಲ್ಲಿ ಮುಳುಗಿ ಹೋಗಿದ್ದಾರೆ. ತಾವು ತೆಗೆದು ಇಟ್ಕೊಂಡಂತಹ ಅಸ್ಥಿ ಭಸ್ಮದ ಪಾತ್ರೆಯ ಮುಚ್ಚಳವನ್ನ ಬೆಸುಗೆ ಹಾಕಿ ಬಲರಾಮ ಬಾಬುವಿನ ಮನೆಗೆ ಗುಟ್ಟಾಗಿ ಕಳುಹಿಸಿಕೊಟ್ರು. ಬಲರಾಮ ಗೃಹಸ್ಥನೇ, ಹಾಗಿದ್ದೂ ಕೂಡ ಅವನು ಈ ಯುವಕರ ಪರ.
ಅವನ ಮನೆಯಲ್ಲೇ ಆ ಪವಿತ್ರ ಅವಶೇಷವನ್ನ ಪ್ರತಿದಿನ ಪೂಜೆ ಮಾಡ್ತಾ ಬಂದರು. ಒಂದಲ್ಲ ಒಂದು ದಿನ ಗಂಗೆಯ ದಡದಲ್ಲಿ ಒಂದು ಜಾಗವನ್ನು ಕೊಂಡುಕೊಂಡು ಅಲ್ಲಿ ಈ ಪವಿತ್ರ ಅವಶೇಷವನ್ನ ಪ್ರತಿಷ್ಠಾಪಿಸಬೇಕು ಅಂತ ಈಗಿನ ಆ ಯುವ ಶಿಷ್ಯರೆಲ್ಲರೂ ಕೂಡ ದೃಢವಾದ ನಿರ್ಧಾರವನ್ನ ಮಾಡಿಬಿಟ್ಟಿದ್ದಾರೆ. ಹಾಗೆ ಏನೂ ಆಗೇ ಇಲ್ವೇನೋ ಅನ್ನೋ ಹಾಗೆ ಇನ್ನೊಂದು ಅವಶೇಷದ ಪಾತ್ರೆಯನ್ನ ರಾಮಚಂದ್ರ ದತ್ತನಿಗೆ ಒಪ್ಪಿಸ್ಬಿಟ್ರು. ಬಳಿಕ ಎಲ್ಲರೂ ಸೇರಿ ಆ ಅವಶೇಷವನ್ನ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಅಂದರೆ ಆಗಸ್ಟ್ 23ರಂದು ಕಾಂಕರ್ಗಾಚಿ ಅನ್ನೋ ಉದ್ಯಾನವನದಲ್ಲಿ ಪ್ರತಿಷ್ಠಾಪನೆ ಮಾಡೋದು ಅಂತ ಗೃಹಸ್ಥ ಭಕ್ತರು ಹಾಗೆ ಅಲ್ಲಿ ಇದ್ದಂತಹ ಎಲ್ಲ ಯುವ ಶಿಷ್ಯರು ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಕೃಷ್ಣ ಜನ್ಮಾಷ್ಟಮಿಗೆ ಇನ್ನೂ ಒಂದು ವಾರ ಇತ್ತು. ಈಗ ಕಾಶೀಪುರದ ಉದ್ಯಾನ ಗೃಹದಲ್ಲಿ ಲಾಟು, ತಾರಕನಾಥ, ಹಿರಿಯ ಗೋಪಾಲ ಇವರು ಮೂರು ಜನ ಮಾತ್ರ ಉಳಿದುಕೊಂಡಿದ್ದು, ಉಳಿದವರೆಲ್ಲರೂ ಕೂಡ ತತ್ಕಾಲಕ್ಕೆ ತಮ್ಮ ತಮ್ಮ ಮನೆಗೆ ಹೋಗಿ ಹಿಂದಿರುಗಿದ್ರು. ಆದರೆ ಪ್ರತಿದಿನ ಭಕ್ತ ಶಿಷ್ಯರೆಲ್ಲರೂ ಕೂಡ ಉದ್ಯಾನ ಗೃಹದಲ್ಲಿ ಒಟ್ಟಾಗಿ ಸೇರ್ಕೊಂಡು ಧ್ಯಾನ ಭಜನೆಗಳಲ್ಲಿ ತೊಡಗಿದ್ರು. ತಮ್ಮ ಪ್ರಾಣ ಪ್ರಿಯರಾದ ಶ್ರೀರಾಮಕೃಷ್ಣರ ಸ್ಮರಣೆಯಲ್ಲಿ ಹಗಲು ರಾತ್ರಿ ತಮ್ಮ ಸಮಯವನ್ನ ಕೊಡ್ತಾ ಇದ್ದಾರೆ. ತಮ್ಮ ಗುರುದೇವನ ಕೊನೆಯ ದಿನಗಳ ಹಲವು ಘಟನೆಗಳನ್ನ, ಮಾತುಕತೆಗಳನ್ನ, ಹಾಗೆ ದಕ್ಷಿಣೇಶ್ವರದ ದಿವ್ಯಾನಂದದ ದಿನಗಳನ್ನ ಎಲ್ಲರೂ ಕುಳಿತು ಮೆಲುಕು ಹಾಕ್ತಾ ಇದ್ರು. ಹೀಗೆ ಹೀಗೆ ನರೇಂದ್ರ ಶ್ರೀರಾಮಕೃಷ್ಣರ ಅಲೌಕಿಕ ವ್ಯಕ್ತಿತ್ವವನ್ನ ಹಾಗೆ ಅವರ ಜೀವನದ ಹಲವಾರು ಅದ್ಭುತ ಘಟನೆಗಳನ್ನ ಎಲ್ಲರಿಗೂ ವಿವರಿಸ್ತಾ ಅವರೆಲ್ಲರನ್ನೂ ಕೂಡ ನರೇಂದ್ರ ಈಗ ಸ್ಫೂರ್ತಿಗೊಳಿಸ್ತಾ ಹೋಗ್ತಾ ಇದ್ದಾನೆ. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.